ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಚೇಳೂರು ಸರ್ಕಾರಿ ಪ್ರೌಢಶಾಲೆಯ ಆವರಣದಲ್ಲಿ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗೆ ಪ್ರೇರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಶಾಸಕರಾದ ಎಸ್ ಎನ್ ಸುಬ್ಬಾರೆಡ್ಡಿರವರು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ವೇಳೆ ಶಾಸಕರಾದ ಸುಬ್ಬಾರೆಡ್ಡಿ ಮಾತನಾಡಿ, ಎಸ್ಎಸ್ಎಲ್ಸಿ ಮಕ್ಕಳು ಇನ್ನು ಎರಡು ತಿಂಗಳಲ್ಲಿ ಪರೀಕ್ಷೆಗಳು ಇರುವುದರಿಂದ ಓದಿನ ಕಡೆ ಗಮನ ಹರಿಸಬೇಕೆಂದು ತಿಳಿಸಿದರು. ಶಾಲಾ ಮಕ್ಕಳಿಗೆ ಉಪಯುಕ್ತವಾಗಲಿ ಎಂದು ಶಾಲೆಯ ಶಿಕ್ಷಕರುಗಳಿಂದಲೇ ಪ್ರೇರಣೆ ನೀಡಲಾಯಿತು. ವಿದ್ಯಾರ್ಥಿಗಳಿಗೆ ಓದಲು ಏನಾದರೂ ಸಹಾಯ ಬೇಕಾದರೆ ನಾನು ಸದಾ ಸಿದ್ಧನಾಗಿರುತ್ತೇನೆ ಎಂದು ತಿಳಿಸಿದರು. ಅಲ್ಲದೆ ವಿದ್ಯಾರ್ಥಿಗಳಿಗೆ ಸರಿಯಾದ ಸಮಯಕ್ಕೆ ಸರ್ಕಾರಿ ಬಸ್ ವ್ಯವಸ್ಥೆಯನ್ನು ನೆಟ್ಟಕುಂಟಪಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮದಲ್ಲಿ ವಿದ್ಯಾರ್ಥಿಗಳಿಗೆ ಶಾಲೆಯ ಸಮಯಕ್ಕೆ ಬಸ್ ವ್ಯವಸ್ಥೆ ಕಲ್ಪಿಸಿಕೊಡುವುದು ಎಂದು ಭರವಸೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಜನಾರ್ದನ್, ತಹಶೀಲ್ದಾರ್ ಶ್ರೀನಿವಾಸ್ ನಾಯ್ಡು, ಪಿಡಿಒ ವೆಂಕಟಾಚಲಪತಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪಿಆರ್ ಚಲಂ, ಕೆಜಿ ವೆಂಕಟರಮಣ, ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಒಕ್ಕೂಟದ ಅಧ್ಯಕ್ಷರಾದ ಜೆಎನ್ ಜಾಲಾರಿ ಸುರೇಂದ್ರ, ಡಿಎಸ್ಎಸ್ ಜಿಲ್ಲಾ ಸಂಚಾಲಕರಾದ ಕಡ್ಡಿಲ್ ವೆಂಕಟರಮಣ, ಸಹದೇವರೆಡ್ಡಿ, ನಯಾಜ್, ಸಾಹುಕಾರ ಶ್ರೀನಿವಾಸ್, ಚೇಳೂರು ಸರ್ಕಾರಿ ಶಾಲೆಯ ಮುಖ್ಯೋಪಾಧ್ಯಾಯರಾದ ಜಿಲಾನ್ ಬಾಷಾ ಹಾಗೂ ಶಾಲೆಯ ಶಿಕ್ಷಕರು ಉಪಸ್ಥಿತರಿದ್ದರು. ವರದಿ ಭಾಸ್ಕರ್, ಚೇಳೂರು.
ತಾಲೂಕು ದಂಡಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಾದಂತ ಶ್ರೀಯುತ ಶ್ರೀನಿವಾಸ ನಾಯ್ಡು ಸಾಹೇಬರಿಗೆ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂತ ಕೌಸರ್ ಮೇಡಮ್ ಅವರಿಗೆ, ನಮ್ಮ ಮಾಜಿ ಮಂಡಲ ಪ್ರಧಾನರಾದಂತಹ ಪಿ ಎಸ್ ಚಲನ್ ಸಾಹೇಬರಿಗೆ, ಮಾಜಿ ಮ- ಮಂಡಲ ಸದಸ್ಯರಾದಂತಹ ನಮ್ಮ ರೆಡ್ಡಿ ಸಾಹೇಬರಿಗೆ, ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರಾದಂತಹ ಪಿ ಆರ್ ಜನಾರ್ದನ್ ಸಾಹೇಬರಿಗೆ ಹಾಗೂ ನಮ್ಮ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳಾದಂತಹ ನಾರಾಯಣಸ್ವಾಮಣ್ಣವರು, ಕಡ್ಡಿ ವೆಂಕಟರಮಣಪ್ಪನವರು, ಸಾಗರಡ್ಡನವರು, ನಮ್ಮ ಕನ್ನಡ ಪರ ಸಂಘಟನೆಗಳಾದಂತಹ ಕೆ ಜಿ ವೆಂಕಟರಮಣ ಅವರು, ಉಪಾಧ್ಯಕ್ಷರಾದಂತಹ ಪ್ರೇಮಿತ ರಮ ಅವರು, ಎಲ್ಲ ಯುವ ಮುಖಂಡರಾದಂತಹ ಸುರೇಂದ್ರ ಜಾಲಾರಿ, ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದಂತಹ ಬಿ ಅವರವರು, ಎಲ್ಲ ಸಂಘ ಸಂಸ್ಥೆಗಳ ಹಾಕ್ತಾ ಬನ್ನಿ ಸರ್, ಹಾಕ್ತಾ ಬನ್ನಿ ಸರ್, ಹಾಕ್ತಾ ಬನ್ನಿ ಸರ್. ಎಲ್ಲ ಈ ಹೋಬಳಿ ಮಟ್ಟ.
ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗುವ ಮೂಲಕ ಉದ್ಘಾಟನೆ ಮಾಡಿದ ನಮ್ಮ ಬಾಗೇಪಲ್ಲಿ ವಿಧಾನಸಭಾ ಕ್ಷೇತ್ರದ ಜನಮೆಚ್ಚಿದ ಶಾಸಕರು ಹಾಗೂ ಯಾವತ್ತೂ ಕೂಡ ಬಡವರ ಪರ.
ಒಂದು ಪರೀಕ್ಷೆ ಹೇಗೆ ಈ ಒಂದು ಕಾರ್ಯಕ್ರಮ ನಮ್ಮ ಪಂಚಾಯತಿ ಅಧ್ಯಕ್ಷರು, ಗೌರವಾನ್ವಿತ ತಹಸೀಲ್ದಾರರು, ಎಲ್ಲ ನಮ್ಮ ಹಿರಿಯರಿದ್ದಾರೆ. ನಮ್ಮ ಕೆಲವೊಂದು ಎಲ್ಲ ಹಿರಿಯರಿಗೂ ನಾನು ನಮಸ್ಕರಿಸಿ, ಇಲ್ಲಿಗಾಗಲೇ ಎಲ್ಲ ನನ್ನ ಆತ್ಮೀಯರು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು, ಮಾಧ್ಯಮಕ್ಕೆ ಮತ್ತೊಮ್ಮೆ ನಮಸ್ಕರಿಸಿ, ಈ ಕಾರ್ಯಕ್ರಮ ಇದು ಯಾವುದೂ ಒಂದು ಏನೋ ಒಂದು ಕಾರ್ಯಕ್ರಮ ಮಾಡಬೇಕು ಇವತ್ತು ಸರ್ಕಾರ ಲೆಕ್ಕ ಇಲ್ಲ, ಇದು ಸರ್ಕಾರಿ ಕಾರ್ಯಕ್ರಮನೂ ಅಲ್ಲ. ನಮಗೆ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಗಳಿಗೆ ಒಂದೆರಡು ಮಾತು ಹಿರಿಯರಿಗೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡು, ಬಿ ಒ ಮಾತನಾಡಿದ್ರು. ಅದರಿಂದ ಪ್ರೇರಣೆ ಆಗಿ ರಿಸಲ್ಟ್ ಜಾಸ್ತಿ ಬಂದು ಈ ಭವಿಷ್ಯ ತಮ್ಮ ಭವಿಷ್ಯ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ. ದಯವಿಟ್ಟು ಪಾಪ ಬಿಸಿಲಲ್ಲಿ ಮಕ್ಕಳು ಕೂತಿದ್ದೀರಾ, ನಿಮ್ಗೆಲ್ಲಿ ಕಂಫರ್ಟ್ ಅಲ್ಲಿ ಕುತ್ಕೊಂಡು ಕೇಳಿ. ಪಾಪ ಬಿಸಿಲಲ್ಲಿ ಕುತ್ಕೊಳ್ಳೋಕೆ ಕಷ್ಟ ಆದ್ರೆ ಪಾಪ, ಯಾಕಂದ್ರೆ ಆ ಬಿಸಿಲಲ್ಲಿ ಇದ್ರೆ ಎಲ್ಲಿ ಕಂಫರ್ಟ್, ಯಾಕಂದ್ರೆ ನಿಮ್ಗೆ ಆ ಒಂದು ತೃಪ್ತಿ ಇದ್ರೆ ಮಾತ್ರ ಕೇಳಕ್ ಸಾಧ್ಯ, ಬಿಸಿಲೊಂದ್ ಕಡೆ ಇದ್ದಿದ್ರೆ ಕೇಳಕ್ ಆಗಲ್ಲ ಅಂತ. ಹಾಗೆ ಈ ದಿನ ನಮ್ಮ ಉದ್ದೇಶ ಎಸ್ ಎಲ್ ಸಿ ಮಕ್ಕಳು ನೂರಕ್ಕೂ ನೂರು ಮಾರ್ಕ್ಸ್ ತೆಗಿಬೇಕು ಅಂತ ನಾವು ಬಂದಿಲ್ಲ ಇಲ್ಲಿ. ಯಾರು ಫೈಲ್ ಆಗ್ತಾರೆ ಅವ್ರಿಗೆ ಪಾಸ್ ಮಾಡಬೇಕು ಅಂತ ಉದ್ದೇಶದಿಂದ ನಾವಿಲ್ಲಿಗೆ ಬಂದಿರೋದು. ಎರಡ್ ಸಾವಿರದ ಆರ್ನೂರು ಮಕ್ಕಳು ಇದ್ದಾರೆ ಈ ಸಲ ಎಸ್ ಎಲ್ ಸಿ ರಿಸಲ್ಟ್ ಬರೆಯುವಂತ ಮಕ್ಕಳು ನಮ್ಮ ಕ್ಷೇತ್ರದಲ್ಲಿ. ಎಂಟ್ನೂರು ಮಕ್ಕಳು ಫೈಲ್ ಆಗೋ ಸಂಭವ ಜಾಸ್ತಿ ಇದೆ. ಎಂಟ್ನೂರು ಮಕ್ಕಳು ಫೈಲ್ ಆಗೋ ಸಂಭವ ಜಾಸ್ತಿ ಇದೆ. ಅದಾಗಬಾರ್ದು ಅಂತ ನಾವೆಲ್ಲ ಇಲ್ಲಿಗೆ ಬಂದಿರೋದು. ತಮಗೆ ಗೊತ್ತಿರ್ಲಿ, ತಮಗೇನಾದರೂ ಉತ್ತಮ ಭವಿಷ್ಯ ಸಿಗಬೇಕು ಸಾಧ್ಯ. ಈ ಭಾಗದಲ್ಲಿ ಬೇರೆ ಯಾವ ಅಂತ ಬದುಕಕ್ ಸಾಧ್ಯ ಇರುವಂತ ಮಾರ್ಗಗಳಿಲ್ಲ. ಇರೋದು ಏಕೈಕ ಮಾರ್ಗ ಶಿಕ್ಷಣ ಮಾರ್ಗ ಒಂದೇ ಅಂತ ತಮ್ಮ ಮನಸ್ಸಲ್ಲಿದ್ರೆ ಸಾಕು. ಹಾಗೆ ಒಂದು ಜ್ಞಾಪಕ ಇಟ್ಕೊಳ್ಳಿ, ಭಕ್ತಿ ಇದ್ರೆ ದೇವರು, ಭಕ್ತಿ ಇರ್ಬೇಕು. ನಾನು ನೀವೇನ್ ಒನ್ ಅವರ್ ಪೂಜೆ ಮಾಡಿ ಮನೆಯಲ್ಲಿ ಅಂತ ಇಲ್ಲ, ಒಂದು ನಿಮಿಷ ಭಕ್ತಿಯಿಂದ ದೇವರು ನಂಬಿಸಿದ್ರೆ ಆ ದೇವರು ವರವನ್ನು ಕೊಡ್ತಾನೆ. ಓದುವುದು ಅಷ್ಟೇ, ಇಪ್ಪತ್ನಾಲ್ಕು ಅವರ್ ಓದಿ ಅಂತ ಇರಲ್ಲ, ಓದೋದು ಒಂದೇ ಅವರ್ ಆದ್ರೂ ಅದು ಕಂಪ್ಲೀಟ್ ನಿಮ್ಮ ತಲೆಯಲ್ಲಿ ಫೀಲ್ ಆಗ್ಬೇಕು, ಆ ತರ ಓದಬೇಕು. ಯಾಕಂದ್ರೆ ಕೆಲವು ಮಕ್ಕಳು ನಮ್ಮ ಅಪ್ಪ ಅಮ್ಮ ನೋಡ್ತಾ ಇದ್ರೆ ಏನೋ ಬುಕ್ ಇಟ್ಕೊಂಡು ಹಂಗೆ ತಿರುಗಿಸ್ಕೊಂಡಿದ್ರೆ ಅದು ಪ್ರಯೋಜನ ಆಗಲ್ಲ.
ನಿಮ್ಗೆ ಇಂಟ್ರೆಸ್ಟ್ ಇರಬೇಕು, ಓದಬೇಕು ಅಂತ ಛಲ ಇರಬೇಕು, ಹಠ ಇರಬೇಕು, ಆಗ ಮಾತ್ರ ಸಾಧ್ಯ. ನಾನು ನಿಮ್ಮಂತ ಹುಡುಗನೇ, ನಾನೇನು ಮೇಲಿಂದ ಬಂದಿಲ್ಲ. ಏನ್ ನಿಮ್ಮ ತಾಯಿ ತಂದೆಯಲ್ಲಿ ಕೂತಿದ್ದಾರೆ ಅಂತ ಫ್ಯಾಮಿಲಿಯಲ್ಲಿ ನಾನು ಬಂದವರು. ನಾನೇನು ದೊಡ್ಡ ಸಾಹುಕಾರ ಮನೆಯಲ್ಲಿ ಬಂದಿಲ್ಲ. ನಾನು ನಿಮ್ಮಂತ ಗೌರ್ಮೆಂಟ್ ಗೂಳೂರು ಪ್ರೌಢಶಾಲೆಯಲ್ಲಿ ನನ್ನ ಎಸ್ ಎಲ್ ಸಿ. ನಾನು ನಿಮಗೆ ಗೊತ್ತಿರಲಿ, ಈಗಂದ್ರೆ ರಿಸಲ್ಟ್ ತುಂಬಾ ಚೆನ್ನಾಗಿದೆ. ನಾನು ಎರಡ್ ಸಾವಿರ ಸಾವಿರದ ಒಂಬೈನೂರ ಎಂಬತ್ಮೂರನೇ ಎಸ್ ಎಲ್ ಸಿ ಬ್ಯಾಚ್, ಅದರಲ್ಲಿ ನಾವು ಎಪ್ಪತ್ತೇಳು ಜನ ಇದ್ವಿ. ಪಾಸ್ ಆಗಿದ್ದು ಬರೀ ಏಳು ಜನ. ಆ ಏಳು ಜನದಲ್ಲಿ ನಾನೊಬ್ಬ. ಈಗಾದ್ರೆ ಈಗ ರಿಸಲ್ಟ್ ಚೆನ್ನಾಗಿದೆ, ನಾನು ಇಲ್ಲ ಅಂತಲ್ಲ. ಒಂದು ಜ್ಞಾಪಕ ಇಟ್ಕೊಳ್ರಿ. I think ಈ ಒಂದು ಇಂಥ ಒಂದು ಏಪ್ರಿಲ್ ಏನೋ ರಿಸಲ್ಟ್ ಬಂತು, ಹತ್ತನೇ ತಾರೀಕು ನನ್ನ result S L C result ಬಂದಿತ್ತು. ನನಗೆ ನನಗೂ ಡೌಟ್ ಇತ್ತು ನಾನು ಪಾಸ್ ಆಗ್ತೀನಿ. ಯಾಕಂದ್ರೆ ಎಸ್ ಎಲ್ ಸಿ ಅಲ್ಲಿ ಭಾರಿ ವೀಕ್ ಇದ್ದೆ ನಾನು. ಸಾರಿ, ಮ್ಯಾಥಮೆಟಿಕ್ಸ್ ಅಲ್ಲಿ ತುಂಬಾ ವೀಕ್ ಇದ್ದೆ. ಮ್ಯಾಥಮೆಟಿಕ್ಸ್ ನಾನು ಕ್ವಶನ್ ಪೇಪರ್ ಬರೆದ್ಬಿಟ್ಟು ಒಂದು ಮನೆಗೆ ಬಂದು ಲೆಕ್ಕ ಹಾಕ್ತೀನಿ. ಹೆಂಗ್ ಲೆಕ್ಕ ಹಾಕಿದ್ರು ಇಪ್ಪತ್ತೆಂಟು ಮಾರ್ಕ್ಸೇ ಬರ್ತಾ ಇದೆ, ಮೂವತ್ತು ಆಗ್ತಾ ಇಲ್ಲ. ಹೋಯ್ತಪ್ಪ ನಂದು ಹೋಯ್ತು ಅಂದ್ಕೊಂಡೆ. ಆ ದೇವ್ರ ದಯೆ ನನಗೆ ಸ್ವಲ್ಪ ಓದಿದ್ದೀನಿ ಅಂತ ಒಂದು ಇದಿತ್ತು. ಬಂದಿದ್ದು ಎಷ್ಟು ಗೊತ್ತ ಎಸ್ ಎಲ್ ಸಿಲಿ ಬರೀ ಮೂವತ್ತು ಮಾರ್ಕ್ಸೇ ಬಂದಿತ್ತು ನನಗೆ. ಆದ್ರೂ ಆಗ ಗ್ರೇಸ್ ಅಂತ ಐದು ಕೊಡ್ತಾ ಇದ್ರು, ಮೂವತ್ತೈದು ಮಾರ್ಕ್ ಪಾಸ್ ಮಾಡಿಬಿಟ್ರು ನನ್ನ. ಈಗ ನನ್ನ ಜೊತೆಯಲ್ಲಿ ಕೆಲವರು ಇದ್ರು ಮಕ್ಕಳು, ನನ್ನ ಜೊತೆಯಲ್ಲಿ ನನ್ನ ಫ್ರೆಂಡ್ಸ್, ನನ್ನ ಜೊತೆಯಲ್ಲಿ ಫೇಲ್ ಆದ್ರು. ಫೇಲ್ ಆದ ಗಂಡು ಮಕ್ಕಳು ಇವತ್ತು ಪಾಪ ನಮ್ಮ ಸಿನ್ಕಾಯಿಪಲ್ಲಿ ಮದ್ದಲ್ಖಾನ ಭಾಗ ನಂದು. ಇವತ್ತು ಅವರು ನೇಗಿಲು ಹೋಗ್ತಾ ಇದ್ದಾರೆ ಪಾಪ, ನರೇಗಾ ಕೂಲಿಗೆ ಹೋಗ್ತಾ ಇದ್ದಾರೆ, ಅಯ್ಯೋ ಅನ್ಸುತ್ತೆ. ನಮ್ ಜೊತೆಯಲ್ಲಿ ಹೆಣ್ಣು ಮಕ್ಕಳು ಪಾಪ ಫೇಲ್ ಆದ್ರು. ಅವ್ರನ್ನು ಈಗ ಅವ್ರು ಇಮ್ಮಿಡಿಯೇಟ್ ಆಗಿ ಫೇಲ್ ಆಗಿದ್ದ ಇನ್ನೇನು ಈ ಮಗು ನೆಕ್ಸ್ಟ್ ಯಾರಿಗೋ ಮದುವೆ ಮಾಡ್ಕೊಟ್ಬಿಡಂತ ಇಮ್ಮಿಡಿಯೇಟ್ ಮದುವೆ ಮಾಡಿದ್ರು. ಅವ್ರು ನೋಡಿ ನನಗೆ ಇವತ್ತು ಅಯ್ಯೋ ಅನ್ಸುತ್ತೆ. ನಾನು ಆ ಭಗವಂತ ನಮ್ಮ ತಾಯಿ ತಂದೆ ಆಶೀರ್ವಾದನ ಗೊತ್ತಿಲ್ಲ, ಒಂದೇ ಸಲ ಪಾಸ್ ಆಗಿದ್ದಕ್ಕೆ ಇವತ್ತು ಈ ಜಾಗದಲ್ಲಿದ್ದೀನಿ. ಆ ಭಗವಂತನ ದಯೆ. ತಮಗೂ ಹೇಳೋದು ಇಷ್ಟೇ, ನಾನು ಎಸ್ ಎಲ್ ಸಿ ಪಾಸ್ ಆದಾಗ ರಿಸಲ್ಟ್ ಶನಿವಾರ ರಿಸಲ್ಟ್ ಬಂದಿತ್ತು. ಹತ್ತುವರೆಗೆ ಹೋದೆ ಹೈಸ್ಕೂಲ್ಗೆ, ಪಾಸ್ ಆಗಲ್ಲ ಅಂತ ಗೊತ್ತಿತ್ತು, ಆದ್ರೂ ಹೋದೆ ನಡ್ಕೊಂಡು, ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ವಿ ಅಲ್ಲಿ ಶಾಲೆಗೆ. ಹೋಗಿ ನೋಡ್ತೀನಿ, ಪಾಸ್ ಆಗ್ಬಿಟ್ಟಿದ್ದೀನಿ. ನಾನು ಮನೆಗೆ ಬಂದು ನಮ್ಮ ತಾಯಿಗೆ ಹೇಳ್ದೆ, ಅಮ್ಮ ನಾನು ಪಾಸ್ ಆಗಿದ್ದೀನಿ ಅಂತ. ಈ ಕಡಲೆಕಾಯಿ ಬೀಜ ಬಿತ್ತೋದು ಸಮಯ ಅಂದ್ರೆ ಅದನ್ನು ಇದು ಮಾಡಿಬಿಟ್ಟು ಇದು ಮಾಡ್ತಾರೆ, ಬೀಜ ಮಾಡ್ತಾರೆ. ಎಲ್ಲರ ಮನೆಗಳಲ್ಲೂ ಆ ಕೆಲಸ ಮಾಡ್ತಾ ಇದ್ವಿ. ನಮ್ಮ ತಾಯಿ ಎಷ್ಟು ಕಷ್ಟ ಒಂದು ಖುಷಿ ಪಟ್ಟು ಗೊತ್ತಾ, ಪ್ರತಿ ಮನೆಗೂ ಹೋಗಿ ನನ್ನ ಮಗ ಎಸ್ ಎಲ್ ಸಿ ಪಾಸ್ ಆಗಿದ್ದಾನೆ, ನನ್ನ ಮಗ ಪಾಸ್ ಆಗಿದ್ದಾನೆ.
ಅಮ್ಮನಿಗೇನೋ ಒಂಥರ. ಈಗ ನಮ್ಮ ಪೇರೆಂಟ್ಸ್ ಯಾರಾದ್ರು I P S I S ಮಾಡಿದ್ರೆ ಹೆಂಗ್ ಖುಷಿ ಇರುತ್ತೆ, ಆಗ ನಮ್ಮ ತಾಯಿ ಎಷ್ಟು ಖುಷಿ ಪಟ್ಟಂದ್ರೆ ಅಷ್ಟು. ಜೀವನದಲ್ಲಿ ಅಮ್ಮನ್ನ ನನ್ನ ಲೈಫಲ್ಲಿ ನೋಡಿದ್ದು ಆವತ್ತೇ ಆ ಖುಷಿ ನೋಡಿದ್ದು, ಮತ್ತೆ ಯಾವತ್ತೂ ನೋಡ್ಲಿಲ್ಲ. ಅಂದ್ರೆ ಆ ತಾಯಿ ತಂದೆ ನಿಮ್ಮ ಮೇಲೆ ಅಷ್ಟು ಭರವಸೆ ಇಟ್ಟಿರ್ತಾರೆ. ಈಗಲೂ ಅಷ್ಟು ನನ್ನ ನನ್ನ ಮಿಸಸ್ಸು ಇದ್ದಾರೆ. ಎಲ್ಲ ಮಾರ್ಕ್ಸ್ ಬಂದಾಗ ನನ್ನ ಮಕ್ಕಳು ಬಂದವ್ರಿಗೆಲ್ಲ ಮಾರ್ಕ್ಸ್ ಕಾರ್ಡ್ ತೋರಿಸ್ತಾರೆ, ಮಾರ್ಕ್ಸ್ ಬರ್ಲಿಲ್ಲ ಅಂದ್ರೆ ಯಾವುದೂ ತೋರಿಸಲ್ಲ. ಅಂದ್ರೆ ತಾಯಿ ತಂದೆಗೆ ತಮ್ಮ ಮಕ್ಕಳ ಬಗ್ಗೆ ಹೆಮ್ಮೆ ವಿಚಾರ ಹೇಳ್ಕೊ ಹೇಳ್ಕೋಬೇಕು ಅಂತ ಆಸೆ ಇರುತ್ತೆ. ಅದನ್ನು ಪೂರೈಸಬೇಕಾಗಿದ್ದು ತಮ್ಮ ಜವಾಬ್ದಾರಿ. ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ಇದ್ದೀರಾ, ದಯವಿಟ್ಟು ಕೆಟ್ಟ ಸಹವಾಸ ಮಾಡಕ್ ಹೋಗ್ಬೇಡಿ. ನಾನು ನಿನ್ನೆ ಮನೆಯಲ್ಲ ಮಾತನಾಡಿದೆ, ಆಗೋದು ನಾನೇನ್ ನಿಮ್ಮನ್ನು ಒಂದೇ ಸಲ ಇದು ಮಾಡಿ ಅಂತಿಲ್ಲ, ಹಂತ ಹಂತವಾಗಿ ನಿಮಗೆ ಓದ್ಬೇಕು, ನೀವು ಹೆಂಗಿರ್ಬೇಕು ಓದೋದ್ರಲ್ಲಿ. ಇವತ್ತು ಎರಡು ಸಬ್ಜೆಕ್ಟ್ ಮುಗಿಸ್ದೆ, ಆ ಎರಡು ಸಬ್ಜೆಕ್ಟ್ ಹೆಂಗಿರ್ಬೇಕಂದ್ರೆ ಅದು ಕಂಪ್ಲೀಟ್ ಫೀಡ್ ಆಗ್ಬೇಕು ಮೈಂಡಲ್ಲಿ. ನಾಳೆ ದಿವಸ ನೀವು ಯಾವುದೇ ಕಾರಣಕ್ಕೆ ಬೈ ಹಾರ್ಟ್ ಮಾಡಕ್ಕೆ ಹೋಗ್ಬೇಡಿ. ಬೈ ಹಾರ್ಟ್ ಮಾಡಿದ್ರೆ ಅದು ಹೋಯ್ತು ಅಂತ ಲೆಕ್ಕ. ಈಗ ಬೇಸರ ಮಾಡ್ಕೊಂಡು ಈಗ ನಿಮ್ಗೆ ಮಾತನಾಡ್ತಾ ಇತ್ತು ಆ ಮಗು, I think ಸ್ವಲ್ಪ ಬೈ ಹಾರ್ಟ್ ಮಾಡ್ಕೊಂಡು ಬಂದು ಮಾತನಾಡಿದ್ಲು ಇಲ್ಲಿ. ಅವಾಗಲೇ ಗೊತ್ತಾಗುತ್ತೆ ಬೈ ಹಾರ್ಟ್ ಮಾಡಬೇಡಿ. ಬೈ ಹಾರ್ಟ್ ಮಾಡಿದ್ರೆ ಆ ಸ್ಟೇಜ್ ಮೇಲೆ ನೀವು ಎಕ್ಸಾಮ್ ಪೆನ್ ತಗೊಂಡ ತಕ್ಷಣ ಆ ಭಯಕ್ಕೆ ಎಲ್ಲ ಮರ್ತೋಗ್ಬಿಡ್ತೀರ, ಏನು ಜ್ಞಾಪಕ ಇರಲ್ಲ ನಿಮ್ಗೆ. ನಿಮಗೆ ಆ ಓದಿರೋದು ನೀವು ಯಾವ ಕ್ವಶನ್ಗೆ ಆನ್ಸರ್ ಮಾಡೋ ಕೆಪಾಸಿಟಿ ನಿಮ್ಮಲ್ಲಿ ಇರ್ಬೇಕಾಗುತ್ತೆ. ದಯವಿಟ್ಟು, ಯಾಕಂದ್ರೆ ನಾನು ಇವತ್ತು ಯಾಕೆ ನಾವು ಯಾಕಂದ್ರೆ ನಿಮ್ಗೆ ತಪ್ಪು ತಿಳ್ಕೊಳ್ಬೇಡಿ, ನನಗೆ ಕಾಂಗ್ರೆಸ್ ಒಳ್ಳೆ ಮೀಟಿಂಗ್ ಇವತ್ತು ನಮ್ಮ ಹೈಕಮಾಂಡ್ ಎಲ್ಲ ಬಂದಿದೆ. ನಾನು ಹೇಳ್ದೆ ನನ್ನ ಮಕ್ಕಳು ಹೋಗ್ಬೇಕು, ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಗೆ ಆ ಸಭೆ ಮುಖ್ಯ ಅನ್ನೋ ಈ ಸಭೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಬಂದೆ. ನಾವೆಲ್ಲ ಇಷ್ಟು ಕಷ್ಟಪಡ್ತಾ ಇರೋದು ನಮ್ಗೇನು ಎಸ್ ಎಲ್ ಸಿ ಅಲ್ಲಿ ನೀವು ಫಸ್ಟ್ ಬಂದ್ಬಿಟ್ರೆ ನಮ್ಗೇನು ಗ್ರೇಡು ಸಿಗಲ್ಲ. ಗ್ರೇಡ್ ಸಿಗೋದು ನಿಮಗೆ ಒಳ್ಳೆಯದಾಗ ನಿಮ್ಮ ತಾಯಿ ತಂದೆಗೆ. ಆದ್ರೆ ಈ ಕ್ಷೇತ್ರ ಶಾಸನಾಗಿ ನನ್ನ ಜವಾಬ್ದಾರಿ ಇದು. ಅದರಿಂದ ತಾವು ಅಷ್ಟೇ ಒಂದು ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಹೇಳ್ತಾ ಇದ್ರು, ನಿಮ್ಗೆ ಓದಬೇಕು ಅಂತ ಆ ಇಂಟ್ರೆಸ್ಟ್ ಇದ್ದಾಗ ಎಲ್ಲೂ ಡಿಸ್ಟರ್ಬ್ ಇರಬಾರ್ದು. ನಾನು ಮತ್ತೆ ನಿಮ್ಮ ಪೇರೆಂಟ್ಸ್ಗೆ ಹೇಳ್ತೇನೆ, ಕೆಲ ಮಾತು ಹೇಳ್ಬೇಕು, ಅವ್ರಿಗೂ ಹೇಳ್ತೇನೆ, ನಿಮ್ಗೆ ಹೇಳ್ತೇನೆ, ಮಕ್ಕಳು ಮಾತ್ರ ನಾನು ಮಾತಾಡ್ತಾ ಇರೋದು. ನಿಮ್ಗೆ ಆ ಇಂಟ್ರೆಸ್ಟ್ ಇರಬೇಕು, ತಗೊಂಡೋಗಿ.
ಹಂಡ್ರೆಡ್ ಪರ್ಸೆಂಟ್ ಪಾಸ್ ಆಗ್ತೀರಿ. ಎಲ್ಲ ಇಂಗ್ಲಿಷ್ ನಮ್ಗೇನು ಕಷ್ಟ, ಮ್ಯಾಥ್ಸ್ ಕಷ್ಟ ಅಂತ ಹೇಳ್ತಾ ಇದ್ರೆ ಅಂತಹ ಒಂದು ಈ ಒಂದು ಸಾಹಿತ್ಯ ನಿಮ್ಗೆ ಉಪಯೋಗ ಆಗುತ್ತೆ. ಇದನ್ನೆಲ್ಲ ಶಾಲೆಗಳಿಗೆ ನೀಡ್ತಾ ಇದ್ದೀವಿ. ಜೊತೆಗೆ ಸ್ವೀಕರಿಸಬೇಕು ಅಂತ ಹೇಳಿ ಮನವಿ ಮಾಡ್ತೀನಿ. ನಂತರ ಹೈಸ್ಕೂಲ್ ಚಾಕ್ವೇಲು ಚಾಕ್ವೇಲು, ನಂತರ ಪಾಲಕೆರೆ, ನಲ್ಲಗುಟ್ಲಪಲ್ಲಿ ಬನ್ನಿ ಸುಮ್ಮನೆ. ಚಾಕ್ವೇಲು ಎಚ್ ಎಂ ರವರು ಬಂದು ಆ ಒಂದು ಸಾಹಿತ್ಯ ಮತ್ತು ಪ್ರಶ್ನೆ ಪತ್ರಗಳನ್ನ ಸ್ವೀಕರಿಸಬೇಕು ಅಂತ ಹೇಳಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಮೇಡಮ್. ಮೇಡಮ್ ನಂತರ ಪಾಳ್ಯಕೆರೆ, ನಂತರ ಪಾಳ್ಯಕೆರೆ, ನಲ್ಲಗುಟ್ಲಪಲ್ಲಿ, ನಲ್ಲಗುಟ್ಲಪಲ್ಲಿ ಜ್ಞಾನೋದಯ ಅನುದಾನಿತ ಶಾಲೆ, ಜ್ಞಾನೋದಯ ಕೊಡಿ ಸರ್ ಬೇಗ. ಜ್ಞಾನೋದಯ ಪ್ರಶಾಂತಿ ವಿದ್ಯಾಲಯ, ಪ್ರಶಾಂತಿ ವಿದ್ಯಾಲಯ ಶಿವಕುಮಾರ್ ಸರ್ ಬನ್ನಿ ಬೇಗ. ಅರವಿಂದ ಅನುದಾನಿತ ಬೇಗ ಬನ್ನಿ sir. Aravinda English medium, Aravinda Manasa Oxford Madhyama Chakvelu Oxford ಬನ್ನಿ ಸರ್.